ನನ್ಗೆ ಹೇಳಕ್ ಆಗ್ತಾ ಇಲ್ಲ ಗುರುಗಳೇ, ನನ್ನ ನನ್ನ ಪಾಲಿನ ದೇವ್ರು ನೀವೇ, ನನ್ಗೆ ನೀವೇ ರಾಯರು,
ಹ್ಮ್ ಹ್ಮ್ ಅಯ್ಯಯ್ಯೋ ನನ್ನ ತಾಯಿ, ಬೇಡಮ್ಮ ತಾಯಿ, ದೊಡ್ಡ ಮಾತು ಹೇಳ್ತಾ ಇದೀಯಾ, ನಾವು ಆ ತರದವ್ರಲ್ಲ.
ನೀವೇ ರಾಯರು ಗುರುಗಳೇ. ನಿಜವಾಗ್ಲೂನು ರಾಯರ್ನ ನಾವಂತೂ ನೋಡಕ್ ಆಗಿಲ್ಲ, ನನ್ ಕಣ್ಮುಂದೆ ನಡೆದಾಡೋ ದೇವ್ರು ಅಂದ್ರೆ ನೀವೇ ನನ್ಗೆ.
ಹ್ಮ್
ನೀವು ತೋರ್ ದಾರಿ ಮಾರ್ಗ ತೋರ್ಸಿ.
ಅಯ್ಯೋ, ನಾವು ನಿಮ್ಮ ಹಾಗೆ ಮನುಷ್ಯರು. ಹಲೋ, ನಮಸ್ಕಾರಮ್ಮ.
ಹಲೋ, ನಮಸ್ಕಾರ ಗುರುಗಳೇ,
ಯಾರು ಮಾತಾಡೋದು?
ನಾನು ಅನ್ನಪೂರ್ಣ ಅಂತ, ಜೆ ಪಿ ನಗರಿಂದ ಮಾತಾಡೋದು.
ಅನ್ನಪೂರ್ಣ, ಜೆ ಪಿ ನಗರದಿಂದ.
ಹಾ ಹಾ ಹೌದು.
ಹೇಳಮ್ಮ.
ಆ ಗುರುಗಳೇ, ನಾನು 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 ಒಂದು ಮುನ್ ಒಂದು ತಿಂಗಳು ಮುಂಚೆ ನಾನು ನಿಮಗೆ ಕಾಲ್ ಮಾಡಿದ್ದೆ.
ಅಂದ್ರೆ ಇವಾಗ ನೀವು ಫಾರ್ವರ್ಡ್ ಆಗಿದೆನಾ ನಿಮ್ದು?
ಪವಾಡ ಆಗಿದೆ.
ಓಕೆ, ಅಂದ್ರೆ ನಾನು ವ್ರತ ಒಂಬತ್ತು ವಾರದ ವ್ರತವನ್ನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ.
ಹಾ ಹಾ ಹೇ ಹೌದು, ಹೇಳ್ಕೊಟ್ಟಿದ್ದೀರಾ ನನಗೆ.
ಓಕೆ, ಹೇಳಮ್ಮ, ಏನ್ ಪವಾಡ ಆಗಿದೆ?
ಹಾ
ನನಗೆ ಅದು ಕೇಳೋದಕ್ಕೆ ಬಹಳ ಆನಂದವಾಗುತ್ತೆ, ಹೇಳಮ್ಮ.
ಓ ದೇವ್ರೆ, ನಾನು ನಿಮ್ ಜೊತೆ ನಾನು ಮಾತಾಡ್ತಿದ್ದೀನಿ ಅಂತ ಅಂದ್ರೆ ನನ್ನ ಕೈ ಕಾಲೇ ವೈಬ್ರೇಷನ್ ಆಗ್ತಾ ಇದೆ ನನ್ಗೆ. ರಾಯರ ಜೊತೆ ಮಾತಾಡ್ತಿದ್ದೀನಿ ಅನ್ನೋಷ್ಟು ವೈಬ್ರೇಷನ್ ಆಗ್ತಾ ಇದೆ.
ಅಯ್ಯಯ್ಯೋ ನನ್ನ ತಾಯಿ, ಹೇಳಮ್ಮ.
ಅದು ಯಾಕೆ ಅಂತಂದ್ರೆ ನನ್ಗೆ ಕಣ್ಣಲ್ಲಿ ನೀರ್ ಬರ್ತಾ ಇದೆ, ಹೇಳಕ್ ಆಗ್ತಾ ಇಲ್ಲ.
ಹ್ಮ್
ನನ್ಗೆ ಯಾವ ತರ ಹೇಳ್ಬೇಕು ಅಂತಾನು ಹೇಳಕ್ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಬೇರೆಯವ್ರ ವಿಡಿಯೋಗಳು ನೋಡಿದಾಗ ಅವ್ರು ಹೇಳೋರು ಪವಾಡ ಆಯ್ತು ಗುರುಗಳೇ ಅಂತ ಹೇಳ್ದಾಗ ಇವ್ರು ಹೇಳ್ತಾ ಇದ್ದಾರೆ ಹೇಗ್ ಸಾಧ್ಯ ಹೇಗ್ ಸಾಧ್ಯ ಅಂತ ನನ್ನ ಮನ್ಸಿಗೆ ಬರ್ತಾ ಇತ್ತು.
ಹ್ಮ್ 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 ಹ್ಮ್
ಬಟ್ ನಾನು ನಿಮ್ಗೆ ಕಾಲು ಹೇಳಿದ್ನಲ್ಲ, ನಾನು ಮಾರ್ಚ್ ಒಂದು ಟ್ವೆಂಟಿ ಫೋರ್ ಅಲ್ಲಿ ನಾನು ಮೆಸೇಜ್ ಹಾಕಿದ್ಕೆ ಒಂದು ತಿಂಗಳ ನಂತರ ನನಗೆ ರಿಪ್ಲೈ ಮಾಡಿದ್ರಿ ನೀವು.
ಹ್ಮ್ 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 ಒಂದು ತಿಂಗಳಾದ್ಮೇಲೆ ನಾನು ನಿಮ್ಗೆ ಕರೆ ಮಾಡಿದ್ದೀನ ತಾಯಿ?
ಒಂದ್ ಒಂದ್ ಕರೆ, ಹಾ ಹೌದು.
ಹಾ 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 ಹಾ
ಹಾಗಾಗಿ ನಾನು ನನ್ನ ಕಾಲ್ ನಿಮ್ ಕಾಲ್ ವೆಯ್ಟ್ ಮಾಡ್ತಾ ಇದ್ದೆ. ಕಾಲ್ ಮಾಡಿದ್ರಿ, ಏನಾಗಿದೆ ಅಂತ ಕೇಳಿದ್ರಿ ನನ್ನನ್ನ.
ಹ್ಮ್ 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 ಹ್ಮ್
ನಂದು ಒಂದು ಕಮರ್ಷಿಯಲ್ ಜಾಗ ಇತ್ತು, ನನ್ಗೆ ಬಾಡಿಗೆಗೆ ಬರ್ಬೇಕಾಗಿತ್ತು ಲ್ಯಾಂಡ್, ಅದು ಐದು ಸಾವಿರ ಒಂದು ಸ್ಕ್ವೇರ್ ಫೀಟ್ ಜಾಗ ಇತ್ತು ನಂದು.
ಓಕೆ ಓಕೆ ಅಮ್ಮ.
ಬರೋರು ಹೋಗೋರು ಬರೋರು ಹೋಗೋರು ಒಬ್ರುನು ಒಂದು ಕರೆಕ್ಟ್ ಒಂದು ಪ್ರೈಸ್ಗೆ ಬರ್ತಿರ್ಲಿಲ್ಲ ಗುರುಗಳೇ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಈ ತ ನಾವು ಕನ್ಸ್ಟ್ರಕ್ಷನ್ ಮಾಡೋಣ ಅಂದ್ರೆ ಬಿಗ್ ಬಜೆಟ್, ಯಾರಿಗಾದ್ರೂ ಒಂದ್ ಐದರಿಂದ ಹತ್ತು ವರ್ಷ ಜಾಗನ ಖಾಲಿ ಜಾಗನ ಬಾಡಿಗೆ ಕೊಡೋರು ಅಂತವ್ರು ಬಂದ್ರೆ ನಮ್ಗೆ ಸಾಕಾಗಿತ್ತು ಅನ್ನೋ ತರ ಇತ್ತು ನಮ್ಮ ಪರಿಸ್ಥಿತಿ.
ಹ್ಮ್ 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 ಹಾ
ಆವಾಗ ನಂತರ ಒಂದು ತ್ರೀ ಇಯರ್ಸ್ ಇಂದನೂ ನಾನು ಟ್ರೈ ಮಾಡ್ತಾ ಇದ್ದೆ ಜಾಗಕ್ಕೆ.
ಹ್ಮ್
ಗುರುಗಳೇ, ಬೆಳಗ್ಗೆ ಎದ್ರೆ ಫೋನ್ ಇಟ್ಕೊಳ್ಳೋದು, ಏಜೆಂಟ್ಗಳಿಗೆ ಕಾಲ್ ಮಾಡೋದು, ಈ ಫೋನ್ ತಗೊಳ್ಳೋದು.
ಅಲ್ಲಮ್ಮ, ಮೂರು ವರ್ಷದಿಂದ ನೀವು ಕೆಲಸ ಟ್ರೈ ಮಾಡ್ತಾ ಇದ್ರಿ.
ಹೌದು ಗುರುಗಳೇ.
ಆ ಕೆಲಸ ಯಾರಿಗಾದ್ರೂ ಬಂದು ಸೇಲ್ ಆದ್ರೆ ಆ ಬಾಡಿಗೆಯಲ್ಲಿ ಒಂದು ಏನೋ ಮಾಡಬಹುದು ಅಂತ ಅಂದ್ಕೊಂಡಿದ್ರಿ ನೀವು.
ಹ
ಮೂರು ವರ್ಷದಿಂದ ಆಗ್ಲದಂತ ಕೆಲಸ ಇವಾಗ ಎಷ್ಟನೇ ವಾರದಲ್ಲಿ ನಿಮ್ಗೆ ಅನುಗ್ರಹ ಆಯ್ತು?
ಹೌದೌದು. ಹಾ ಖಾಲಿ ಜ ಹಾಗೆ ನಾವು ನಾಲ್ಕನೇ ವಾರಕ್ಕೆ ನನ್ಗೆ ಪವಾಡ ನಡೆದಿದೆ.
ನಾಲ್ಕನೇ ವಾರದಲ್ಲಿ ಅದ್ಭುತ. ಏನಮ್ಮ ತಾಯಿ, ಬಹಳ ಆನಂದ.
ಹೌದು ಗುರುಗಳೇ, ಹೌದು
ನಾಲ್ಕನೇ ವಾರದಲ್ಲಿ ಅನುಗ್ರಹ ಆಯ್ತಲ್ಲಮ್ಮ, ಹೇಳಮ್ಮ.
ಹೌದು ಗುರುಗಳೇ. ಆ ಹಾಗಾಗಿ ಆ ಜಾಗ ಬಾಡಿಗೆ ಯಾರಾದ್ರೂ ಅಲ್ಲಿ ಅಂಡಿಗೆ ಬಾಡಿಗೆ ಬರ್ಬೇಕಂತ ನಾನು ಬೆಳಗ್ಗೆ ಎದ್ರೆ ಏಜೆಂಟ್ ಅವ್ರಿಗೆ ಕಾಲ್ ಮಾಡೋದು, ಸರ್ ನಮ್ ಜಾಗ ಇದೆ ನೋಡಿ ಬಾಡಿಗೆ ಕೊಡ್ಸಿ ಸರ್ ನಮ್ಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹೇಳೋರು. ನಮ್ ಪ್ರೈಸಿಗೆ ಬರ್ತಿರ್ಲಿಲ್ಲ, ಕೇಳೋರು ಹೋಗೋರು ನೋಡೋರು, ಇದೇ ತರ ಆಗ್ತಾ ಇತ್ತು.
ಹ್ಮ್
ಆಮೇಲೆ ನಿಮಗೆ ನಾನು ನನ್ ಗುರುಗಳೇ ನೀವ್ ಯಾರಂತಾನೆ ರಿಯಲಿ ಹೇಳ್ತೀನಿ, ನೀವ್ ನಿಮ್ಮನ್ನ ನಾನು ಒಂದು ಸಮಥಿಂಗ್ ಸಿಕ್ಸ್ ಮಂತ್ ಇಂದ ಈಚೆಗೆ ಅಷ್ಟೇ ನಾನು ನಿಮ್ಮನ್ನ ನೋಡಿರೋದು.
ಓಕೆ.
ಓಕೆ ಅಮ್ಮ.
ಹಾ, ಅದಕ್ಕಿಂತ ಮುಂಚೆ ನಿಮ್ದು ನೋಡ್ತಾ ಇದ್ದೆ, ಅಷ್ಟೊಂದು ಡೀಪ್ ಆಗಿ ನಾನು ತಗೊಂತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಏ ಈ ಪವಾಡಗಳು ಅಂತ ಹೇಳ್ಬಿಟ್ಟು ನೀವು ವಿಡಿಯೋಗಳು ಯಾವಾಗ ಹಾಕಿದ್ರು, ನಾನು ಗುರುಗಳ ಜೊತೆ ಮಾತಾಡ್ಬೇಕು.
ಹ್ಮ್ ಹ್ಮ್
ನಾನು ಅದಕ್ಕಿಂತ ಮುಂಚೆ ಒಂದೇನ್ ನಡೀತಂದ್ರೆ, ರಾಯರ್ಗೆ ನಾನು ಅನ್ಕೊಂಡಿದ್ದೆ, ರಾಯರೇ ನಿಮಗೆ ದೀಪ ಹಚ್ಬೇಕು, ನಾನು ನಾನು ಸ್ವಂತ ದೀಪ ಹಚ್ಚಿದ್ರೆ ನಿಮ್ಗೆ ಅದು ವ್ರತ ತರ ಅನ್ಸಲ್ಲ.
ಹ್ಮ್ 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 ಹ್ಮ್
ನಾನು ಸಂತೋಷ್ ಗುರೂಜಿಯವರ ನಿಮ್ಮ ಹತ್ರನೇ ಕೇಳಿ ನಮ್ಗೆ ವ್ರತ ಸ್ಟಾರ್ಟ್ ಮಾಡ್ಬೇಕು.
ಹ್ಮ್ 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 ಹ್ಮ್
ನೀವ್ ಏನ್ ಮಾಡ್ತೀರಾ ನನಗ್ ಗೊತ್ತಿಲ್ಲ, ಅವ್ರ ಬಾಯಿಂದನೇ ಕೇಳಿ ನಿಮಗೆ ವ್ರತ ಸ್ಟಾರ್ಟ್ ಮಾಡ್ಬೇಕು ಗುರುಗಳೇ ರಾಯರೇ ನಾನು ಅಂತ ಹೇಳ್ಬಿಟ್ಟು ದೇವ್ರ ಮುಂದೆ ಒಂದು ಗುರುವಾರ ದೇವ್ರ ಮುಂದೆ ನಾನು ಕೈ ಮುಗ್ದು ಹೇಳ್ದೆ.
ಹ್ಮ್ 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 ಹ್ಮ್
ಗುರು ಗುರುಗಳೇ ನಿಮ್ಮಿಂದನೇ ಒಂದು ಕಾಲ್ ಬಂತು ನನಗೆ.
ಅಬ್ಬಬ್ಬಬ್ಬ, ರಾಯರಲ್ಲಿ ಕೇಳ್ಕೊಂಡಿದ್ದೀರಾ?
ಕೇಳ್ಕೊಂಡೆ ನಾನು, ಆ ಗುರು ರಾಯರೇ ನೀವು ಅವ್ರು ಹೇಳದ್ಮೇಲೆನೆ ವ್ರತ ಮಾಡ್ತೀನಿ, ವ್ರತದ ಬಗ್ಗೆ ನನ್ಗೆ ಯಾವುದು ಗೊತ್ತಿಲ್ಲ ನನ್ಗೆ.
ಹ್ಮ್ ಹ್ಮ್ ಹ್ಮ್
ನಾವಂದ್ರೆ ಒಂದ್ ದೀಪ ಹಚ್ತೀವಿ, ಇಡ್ತೀವಿ, ಒಂದ್ ಪ್ರಸಾದ ಮಾಡಿ ಇಡ್ತೀವಿ, ಇಷ್ಟೇ ಗೊತ್ತು, ಪದ್ಧತಿ ಗೊತ್ತಿಲ್ಲ.
ಹೌದು ಹೌದು. ಹ್ಮ್ ಹ್ಮ್
ನಾನು ಅವರೇ ನನಗೆ ಕಾಲ್ ಮಾಡೋ ತರ ನೀವು ಮಾಡ್ಬೇಕು.
ರಾಯರಲ್ಲಿ ನೀವು ಕೇಳ್ಕೊಂಡಿದ್ದು ಪವಾಡನೇ ಆಯ್ತಲ್ಲ ತಾಯಿ.
ಆ ಕೇಳ್ಕೊಂಡೆ ಈ ಗುರುಗಳೇ, ನನ್
ನಾನಾಗ್ಲೇ ನಿಮ್ಗೆ ಕರೆ ಮಾಡಿದಂದ್ರೆ ಇದು ಪವಾಡನೇ ಅಲ್ವಾ ನಿಮ್ಗೆ?
ನನ್ಗೆ ಮಿಸ್ ಕಾಲ್ ಬಂತು ಗುರುಗಳೇ, ಕಾಲ್ ಬಂದು ಕಟ್ಟಾಗೋಯ್ತು, ನಿಮ್ದು ಕಾಲ್ ಬಂತು.
ಹ್ಮ್ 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 ಹ್ಮ್
ನೋಡಿದ್ರೆ ಅದು ನಿಮ್ ಕಾಲು.
ಹ್ಮ್
ಅವಾಗ ಹೇಳಿದೆ ನಾನು, ಈ ತರ ಎಲ್ಲ ನಮ್ ಜಾಗ ಎಲ್ಲ ಖಾಲಿ ಇದೆ ಬ ಗುರುಗಳೇ, ನಾನು ಈ ತರ ರಾಯರಲ್ಲಿ ಅನ್ಕೊಂಡಿದ್ದೆ, ನಿಮ್ ಅವ್ರದೊಂದ್ ಕಾಲ್ ಬರ್ಬೇಕು, ಕಾಲ್ ಬರ್ಬೇಕು, ಇಲ್ಲಾಂದ್ರೆ ನಾನ್ ಕಾಲ್ ಮಾಡಿದ್ರೆ ಅವ್ರಿಗೆ ಕನೆಕ್ಟ್ ಆಗ್ಬೇಕು, ನೀವ್ ಅದನ್ ಮಾಡ್ಕೊಡಿ, ನಾನ್ ನಿಮ್ಗೆ ವ್ರತ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್ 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 ಓಕೆ.
ನಾನೇ ಮಾಡ್ಬೋದು ಗುರುಗಳು ರಾಯರೇ, ಬಟ್ ನಾನು ಅಷ್ಟು ತಿಳಿದಿಲ್ಲ.
ಹ್ಮ್
ಸಂತೋಷ್ ಗುರುಗಳ ಹತ್ರ ನಾನು ತಿಳಿದು ನಿಮಗ್ ಮಾಡ್ಬೇಕು ಅಂತ ಆಸೆ ನನ್ಗೆ, ಇದೊಂದು ನೆರವೇರ್ಸ್ಕೊಡಿ ಅಂತ ರಾಯರ ಮುಂದೆ ನಾನು ಕೇಳ್ಕೊಂಡಿದ್ದೆ.
ಓಕೆ ಅಮ್ಮ.
ಈ ಎರಡೇ ದಿನಕ್ಕೆ ನೀವು ಕಾಲ್ ಬಂತು ನಿಮ್ಮಿಂದ ನನಗೆ.
ಅದ್ಭುತ ಅಮ್ಮ ಇದು, ಅದು ತುಂಬಾ ಅದ್ಭುತ ಇದು.
ಅಮ್ಮ ನಾಳೆ ನಾಳೆ ಬೆಳಗ್ಗೆ ಹನ್ನೆರಡು ಗಂಟೆ ಕಾಲ್ ಮಾಡಿ ತಾಯಿ ಅಂತ ನನಗೆ ಮೆಸೇಜ್ ಹಾಕಿದ್ರಿ.
ಹ್ಮ್ ಹ್ಮ್
ನಂತರ ಕಾಲ್ ಮಾಡದೆ ಕನೆಕ್ಟ್ ಆಯ್ತು.
ಹ್ಮ್ ಹ್ಮ್
ಒಂಬತ್ತು ವಾರ ವ್ರತ ಹೇಳ್ಕೊಟ್ಟಿದ್ದೀರಾ ಗುರುಗಳೇ ನನ್ಗೆ.
ಓಕೆ, ನಾನು ಅಕ್ಕ ನಿಮ್ಮ ಜಾಗದಿಂದ ಏನಾದ್ರು ತಗೊಂಡ್ ಬಂದ್ ಮಾಡಂತ ಹೇಳಿದ್ನಾ?
ನಾ ಮಣ್ಣು ಮಣ್ಣು ಹೌದು ಗುರುಗಳೇ, ಮಣ್ಣು ತಗೊಂಡ್ ಬಂದು ಅಕ್ಷತೆ ಹಾಕಿ ಅಂತ ಹೇಳಿದ್ರಿ ನೀವು.
ಹಾ, ಹೌದು. ಆ ಮಣ್ಣನ್ನು ತಗೊಂಡು ಬಂದು ನೀವು ಪೂಜೆ ಮಾಡಿ ನಾನು ಹೇಳ್ಕೊಟ್ಟಂಗ.
ಹಾ
ಯಾಕಂದ್ರೆ ಆ ಅದನ್ನ ತಗೊಂಡು ಬಂದಂತ ಸಂದರ್ಭದಲ್ಲಿ ಇವತ್ತು ನಾಲ್ಕನೇ ವಾರದಲ್ಲಿ ನಾನು ಯಾವ ರೀತಿಯಾಗಿ ನಿಮ್ಗೆ ಪೂಜೆದ ವಿಧಾನವನ್ನು ತಿಳಿಸ್ಕೊಟ್ಟೆ, ಇವತ್ತು ನೀವು ನಾಲ್ಕನೇ ವಾರದಲ್ಲಿ ನನಗೆ ಅನುಗ್ರಹ ಆಯ್ತು ಅಂತ ಹೇಳ್ತಾ ಇದ್ದೀರಲ್ಲ, ನನಗೆ ಬಹಳ ಆನಂದ ಆಯ್ತು ತಾಯಿ, ಬಹಳ ಖುಷಿ ಆಯ್ತು.
ಹೌದು, ಹಾ ಹಾ ಅದು ನನ್ ಹೇಳೋಕೆ ಅದು ನನ್ಗೆ ಏನ್ ಹೇಳ್ಬೇಕಂತ ನನ್ಗೆ ಅದು ಹೇಳಕ್ಕೆ ಆಗ್ತಾ ಇಲ್ಲ, ಕಣ್ಣಲ್ಲಿ ನೀರ್ ಬರ್ತಾ ಇದೆ.
ಹ್ಮ್ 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 ಇರ್ಲಿ. ಹ್ಮ್
ಹ್ಮ್ ರಾಯರು ನಿಜವಾಗ್ಲೂ ಇದ್ದಾರೆ ಗುರುಗಳೇ.
ಸತ್ಯದ ಮಾತು ತಾಯಿ, ರಾಯರಿದ್ದಾರೆ ನನ್ನ ತಾಯಿ.
ಹ್ಮ್ ರಾಯರೇ
ರಾಯರು ಇರುದ್ರಿಂದನೇ ಇಂತಿಂತ ಅದ್ಭುತವಾದ ಪವಾಡಗಳನ್ನು ನಡೀತಾ ಇದೆ ನೋಡು. ನೀನು ಮೂರು ವರ್ಷದಿಂದ ಆಗ್ಲಾರಂತ ಕೆಲಸ ನಾಲ್ಕನೇ ವಾರದಲ್ಲಿ ನಿನ್ಗೆ ಅನುಗ್ರಹ ಮಾಡಿದಾರ ಅಂದ್ರೆ ಇದು ರಾಯರನ್ನ ಇದ್ದಾರಂತ ಹೇಳ್ತೇ ಇಲ್ಲ ಅಂತ ಹೇಳ್ತೇ ಇವಾಗ?
ರಾಯರೇ, ನನ್ನ ಇನ್ನೊಂದೇನ್ ಗೊತ್ತಾ ಗುರುಗಳೇ, ನಿಮ್ಗೆ ಕಾಲ್ ಮಾಡ್ತಾರೆ ಗುರುಗಳೇ, ಲೈನೇ ಸಿಕ್ಲಿಲ್ಲ ಹಾಗೆ ಹೀಗೆ ಅಂತಾರೆ.
ಹ್ಮ್
ನನ್ ಯಾವಾಗ ಟ್ರೈ ಮಾಡಿದ್ರು ನಿಮಗೆ ಬೇಗ ಲೈನ್ ಸಿಗೋ ತರ ಒಂದು ದಾರಿ ಮಾರ್ಗ ಮಾಡ್ಕೊಟ್ಟಿದ್ದಾರೆ ಗುರುಗಳೇ ನನ್ಗೆ ರಾಯರು.
ಹಾ ಹಾ ರಾಯರ್ಗೆ ಭಕ್ತಿ ಇಷ್ಟ.
ಹಾ
ರಾಯರಿಗೆ ನಿಮ್ಮ ಆಸ್ತಿ ಅಂತಸ್ತು ಅದು ಏನು ಬೇಡ.
ಹೌದು
ರಾಯರಿಗೆ ಏನ್ ಬೇಕು? ನಿಮ್ಮ ಭಕ್ತಿ ಮಾತ್ರ ಬೇಕು.
ಹೌದು ಹೌದು.
ಮಗಳೇ, ಭಕ್ತಿಯಿಂದ ನನ್ನ ಪೂಜೆ ಮಾಡು, ನಿನ್ನ ಆಸ್ತಿ ಅಂತಸ್ತು ಒಡವೆ ಅದನ್ನೆಲ್ಲ ನೀನೇ ತಗೋ, ನನಗೇನು ಬೇಡ, ಭಕ್ತಿಯಿಂದ ನಾನು ಪೂಜೆ ಮಾಡು, ನೀನ್ ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು ಹೌದು ಗುರುಗಳೇ, ನಾನು ಅವ್ರನ್ನ ಏನು ಕೇಳಲ್ಲ ಗುರುಗಳೇ, ನಾವು ಮಾಡೋ ಕೆಲ್ಸದಲ್ಲಿ ನನ್ ಜೊತೆಗಿರಿ ಅಂತಾನೆ ನಾನ್ ಕೇಳ್ತಾ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮೂರು ವರ್ಷದಿಂದ ಆಗದೆ ಇರೋ ಜಾಗದಲ್ಲಿ ನಾನು ಹೇಳ್ದಂಗೆ ಮಣ್ಣು ತಂದು ಅಕ್ಷತೆ ಹಾಕಿ ಅದನ್ನ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಇರ್ಲಿ, ನಾನು ಹೆಂಗೆ ಹೇಳ್ಕೊಟ್ಟೆ ಒಟ್ನಲ್ಲಿ ಆ ರೀತಿ, ಯಾಕಂದ್ರೆ ಒಬ್ಬೊಬ್ಬರದು ಒಂದೊಂದು ರೀತಿಯಾಗಿ ಬರುತ್ತೆ.
ಮಾಡಿ ಹ್ಮ್ ಹ್ಮ್ ಹ್ಮ್
ಆ ಮಣ್ಣನ್ನು ತಗೊಂಡ್ ಬಂದು ನಾನು ಹೇಳ್ಕೊಟ್ಟಂಗೆ ನೀವು ಪೂಜೆ ಮಾಡಿದ್ರಲ್ಲ, ಆ ಇವಾಗ ನಾಲ್ಕನೇ ವಾರದಲ್ಲಿ ನಿಮ್ಗೆ ಅನುಗ್ರಹ ಆಯ್ತು ಅಂತ ಹೇಳ್ತಾ ಇದೀರಲ್ಲ.
ಮಾಡಿದ್ದೀನಿ, ಮಾಡ್ದೆ. ಆಯ್ತು. ನಿನ್ನೆ ಗುರುಗಳೇ, ನಿನ್ನೆ ಆಯ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ನನ್ಗೆ ಪ್ರಾಪರ್ಟಿ ಅವ್ರಿಗೆ ಅವರೇ ಮೆಸೇಜ್ ಹಾಕ್ತಾ ಇದ್ರು ಒಂದ್ ವಾರದಿಂದನೂ, ಮೇಡಮ್ ಫೈನಲ್ ರೈಟ್ ಪ್ರೈಸ್ ಮಾಡಿ ಅಂತ.
ಹಾ ಹಾ
ಬಟ್ ಕೇಳಿದವರೆಲ್ಲ ನನ್ಗೆ ಇಪ್ಪತ್ತು ಸಾವಿರ ಮೇಡಮ್ ಫೈನಲ್, ಇಪ್ಪತ್ತು ಸಾವಿರಕ್ಕೆ ರೆಂಟ್ ಪರ್ಪಸ್ ಕೊಟ್ಟು ಇಪ್ಪತ್ತು ಸಾವಿರ ಕೊಡ್ತೀವಿ ಮೇಡಮ್ ತಿಂಗಳಲ್ಲಿ ಅಷ್ಟೇ ಆಗೋದು ಅಂತ ಹೇಳೋರು.
ಹ್ಮ್ ಹ್ಮ್ ಹ್ಮ್
ಗುರುಗಳೇ ನಿನ್ನೆ ಬಂದವರು ಪವಾಡ ನೋಡಿ ಗುರುಗಳ ಅರವತ್ತು ಸಾವಿರ ಹೇಳಿದ್ರು ಒಪ್ಕೊಳ್ಳೋ ತರ ಸಿಚುವೇಶನ್ ಅಲ್ಲಿ.
ಹ್ಮ್ ಆಹಾ, ಏನಮ್ಮ ತಾಯಿ ನೀನು?
ಹಾ, ಏನಂತಾನೆ ಅದು ನನ್ನಲ್ಲಿ ಹೇಳಕ್ಕೆ ಆಗ್ತಾ ಇಲ್ಲ ನನ್ಗೆ. ನನ್ ಕೂತ್ಕೊಂಡಿದೀನಿ ಅಂದ್ರೆ ನನ್ ಕೈ ಕಾಲು ವೈಬ್ರೇಷನ್ ಆಗ್ತಾ ಇದೆ ನಿಮ್ ಜೊತೆ ಮಾತಾಡೋಕ್ ನನಗೆ.
ಅಲ್ ಅಲ್ಲಮ್ಮ, ಇಪ್ಪತ್ತು ಸಾವಿರ ಜಾಗಕ್ಕೆ ಹೋಗಿ ಅರವತ್ತು ಸಾವಿರ ಕೊಡುವಂತ ಅವ್ರು ಮುಂದೆ ಬಂದಿದಾರಂದ್ರೆ ಇದೆಲ್ಲ ರಾಯರ ಪವಾಡ.
ಮುಂದೆ ಬಂದಿದ್ರು ಗುರುಗಳೇ. ಬಟ್ ರಾಯರ ಪವಾಡನೆ. ನಾನ್ ಬಟ್ ನಾನು ಆಸೆ ಮಾಡ್ಲಿಲ್ಲ ಗುರುಗಳೇ. ನಾನು ಅರವತ್ತು ಸಾವಿರಕ್ಕೆ ನನಗೆ ನಲ್ವತ್ತು ಸಾವಿರ ಕೊಡಿ ಸಾಕು ನನ್ಗೆ, ಅರವತ್ತು ಸಾವಿರ ಬೇಡ ನನ್ಗೆ, ಇನ್ನು ನಲ್ವತ್ತು ಸಾವಿರ ಕೊಡಿ ಸಾಕು ಅಂದ್ಬಿಟ್ಟು ನಲ್ವತ್ತು ಸಾವಿರಕ್ಕೆ ಫೈನಲಿಸ್ಟ್ ಮಾಡಿದ್ರು.
ಹ್ಮ್ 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 ಹಾ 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 ಹಾ
ನಮ್ಗೆ ಟೋಕನ್ ಅಡ್ವಾನ್ಸ್ ಮಾಡಿದ್ರು ಗುರುಗಳೇ ನಿನ್ನೆ ಸಂಜೆ ಸೆವೆನ್ ಓ ಕ್ಲಾಕ್ ಅಲ್ಲಿ.
ಹಾ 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 ನೋಡಿ, ಸಂಜೆ ಟೈಮಲ್ಲಿ ನಿಮ್ಗೆ ನಿಮ್ಮ ಕೈಯಲ್ಲಿ ಬಂದು ಲಕ್ಷ್ಮಿ ಸೇರಿದ್ದಾರೆ ಅಂದ್ರೆ ನಿಮ್ಮ ಕೆಲಸ ಇನ್ನು ಮುಂದೆ ಬಗೆಹರಿತು.
ನಿನ್ನೆ ಅನುಗ್ರಹ ಆಯ್ತು. ಹೌದು ಗುರುಗಳೇ.
ಏನೇ ಆಗ್ಲಿ ಮುಟ್ಟಿದ್ದೆಲ್ಲ ಯಶಸ್ವಿ ಆಗುತ್ತೆ ಇನ್ನು ಮುಂದೆ ತಾಯಿ.
ಹಾ ಹಾ
ಆದ್ರೆ ನಂದೊಂದು ಆಸೆ ಇದೆ.
ಗುರುಗಳೇ, ಇನ್ನೊಂದ್ ಪವಾಡ ಏನ್ ಗೊತ್ತಾ?
ಹ್ಮ್ ಹೇಳಮ್ಮ.
ಇನ್ನೊಂದ್ ಪವಾಡ ನಾನು ಹೇಳ್ಬೇಕಾದು, ಹದಿನಾಲ್ಕು ವರ್ಷದ ಹಿಂದೆ ಒಂದು ಜಮೀನ್ ತಗೊಂಡಿದ್ದು, ಆ ಒಂದು ಹಿಂಗೆ ಹಾಸನ್ ಸೈಡ್ ಅಲ್ಲಿ ನಮ್ ರಿಲೇಟಿವ್ ಅವ್ರದ್ದು ರಿಜಿಸ್ಟ್ರೇಷನ್ ಆಗಿರ್ಲಿಲ್ಲ ಗುರುಗಳು.
ಹ್ಮ್ ಹ್ಮ್
ಹದ್ನಾಲ್ಕು ವರ್ಷದಿಂದ ಸುಮ್ನೆ ಬಿಟ್ಬಿಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ರಿಲೇಟಿವ್ ಅವ್ರದ್ದು ನಿಧಾನಕ್ಕೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಗುರುಗಳ ಇವತ್ತು ರಿಜಿಸ್ಟ್ರೇಷನ್ಗೆ ಫೈನಲಿಸ್ಟ್ ಆಗಿ ಬುಧವಾರ ನಮ್ದು ರಿಜಿಸ್ಟ್ರೇಷನ್ ಅದು.
ಹ್ಮ್ ಹ್ಮ್ ಹೌದಾ? ನೀನ್ ಪೂಜೆ ಮಾಡಿದ್ದಿಲ್ಲ, ಅದು ಸಲ್ಲಿದೆ ತಾಯಿ.
ಹ್ಮ್ ಗುರುಗಳೇ, ಖಂಡಿತ ಗುರುಗಳೇ.
ಆ ಒಂಬತ್ತು ವಾರದ ಪವರ್ಫುಲ್ ರಥವನ್ನು ನೀನು ಕೇಳಿ ಮಾಡಿದ್ಯಲ್ವಾ, ಅದು ಸಲ್ಲಿದೆ.
ಹೌದು.
ಅದಕ್ಕೆ ನನ್ನ ತಾಯಿಂದ್ರಿಗೆ ನಾನು ಏನ್ ಹೇಳ್ತಾ ಇದ್ದೀನಿ, ಭಕ್ತಿಯಿಂದ ಪೂಜೆ ಮಾಡಿ,
ಹಾ ಹಾ
ನಿಮ್ ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಆದ್ರೆ ನಾನು ಇಲ್ಲಿ ನೋಡಮ್ಮ, ಇಲ್ಲಿ ಎಷ್ಟೋ ಜನಗಳು ಹೇಳ್ತಾರೆ ನೀವೇ ರಾಯರು, ನೀವೇ ಗುರುಗಳು.
ನಿಜ ನಿಜ ರಾಯರಿದ್ದಾರೆ. ಹ್ಮ್
ಅಲ್ಲ, ನಾನು ನಿಮ್ಮ ಹಾಗೆ ಮನುಷ್ಯ, ಆದ್ರೆ ರಾಯರಲ್ಲಿ ಇದ್ದಾರೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಗುರುಗಳೇ, ದಾರಿ ಗುರುಗಳಿಗೆ ಗುರುಗಳೇ ನಮ್ಗೆ ದಾರಿ ಮಾರ್ಗ ತೋರ್ಸೋರೊಬ್ರು ಗುರು ಬೇಕು.
ಹ್ಮ್ ಹ್ಮ್
ರಾಯರು ಮಂತ್ರಾಲಯದಲ್ಲಿದ್ರೆ ನಮ್ಗಳಿಗೆ ನೀವೇ ಗುರುಗಳು, ನೀವು ದಾರಿ ಮಾರ್ಗ ತೋರಿಸ್ತಾ ಇದ್ದೀರಾ ನಮ್ಗಳಿಗೆಲ್ಲ ಅಂದ್ರೆ ನಮ್ಗೆ ನೀವೇ ಗುರುಗಳು.
ಹ್ಮ್
ಅದು ಹೇಳಕ್ಕೆ ಆಗ್ತಾ ಇಲ್ಲ ಗುರುಗಳೇ. ಹದ್ನಾಲ್ಕು ವರ್ಷದಿಂದ ಜಮೀನು ಇದು ರಿಜಿಸ್ಟ್ರೇಷನ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಾಡ್ಸಿರ್ಲಿಲ್ಲ, ಅದನ್ನ ಬುಧವಾರ ನಾವು ಮಾಡಿಸ್ತಾ ಇದೀವಿ ಗುರುಗಳೇ ನಾವು.
ಹ್ಮ್ ನೋಡಿ ಅಮ್ಮ, ಆ
ಫೈನಲ್ ಆಯ್ತು. ಗುರುವಾರ ಆಗಿ ನಮ್ದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ ನಮ್ಗೆ. ಇವತ್ತೆಲ್ಲ ರೆಡಿ ಮಾಡಿದ್ವಿ.
ಅಲ್ಲಮ್ಮ, ಇಷ್ಟೆಲ್ಲ ಆಯ್ತು, ಇವಾಗ ನಿಮ್ಗೆ ಅನುಗ್ರಹ ಆಯ್ತು, ನಾಲ್ಕನೇ ವಾರದಲ್ಲಿ ಅದ್ಭುತವಾದಂತ ಪವಾಡನೂ ಆಯ್ತು.
ಹಾ ಹಾ ಹೌದು ಹೌದು,
ಆದ್ರೆ ಮತ್ ನಮ್ಗೆ ಯಾವಾಗಮ್ಮ ಡೀಲು? ಎರಡು ಹೋಳಿಗೆ ತುಪ್ಪ.
ಖಂಡಿತ ಗುರುಗಳೇ, ನೀವು ಪಾದಯಾತ್ರೆ ಮುಗಿಸ್ಕೊಂಡ್ ಬಂದಿದ್ ಬಂದಿದ್ಮೇಲೆ ನಾನೇ ಕಾಲ್ ಮಾಡಿ ನಿಮ್ಮನ್ ಕರ್ದು ನಿಮ್ಮನ್ ಸೇವೆ ಮಾಡ್ಬೇಕಂತ ನನಗ್ ತುಂಬಾ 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 ಆಸೆ ಗುರುಗಳೇ.
ಹ್ಮ್ ನನಗೇನು ಬೇಡ, ಎರಡು ಹೋಳಿಗೆ. ಇವಾಗ ನೋಡಿ, ಇನ್ನೊಂದ್ ಜಾಗ ಇನ್ನೊಂದ್ ಪವಾಡ ಆಯ್ತು ಅಂತೀರಲ್ಲ, ಅದ್ರ ಜೊತೆ ಒಂದ್ ಹೋಳಿಗೆ ಎಕ್ಸ್ಟ್ರಾ ಸೇರಿಸ್ಕೊಡ್ಬೇಕು.
ಹಾ ಅಯ್ಯೋ ದೇವ್ರೆ, ನಾನ್ ನೀವ್ ಬರೋದ್ ಹೆಚ್ಚ ಗುರುಗಳೇ, ನಾವು ನಿಮ್ಗೆ ಬಡ್ಸೋದ್ ಹೆಚ್ಚ ಊಟನ. ನೀವ್ ಬರ್ಬೇಕಲ್ಲ, ನೀವ್ ಬನ್ನಿ ನಮ್ಮ ಮನೆಗೊಳಗೆ.
ಹ್ಮ್ ಏನ್ ಇವ್ರು ಯಾವಾಗ ನೋಡಿದ್ರು ಬರೇ ಹೋಳಿಗೆ ಹೋಳಿಗೆ ಕೇಳ್ತಾರಂತ ಹೇಳ್ತೀರೇನು?
ನಾನು ನಿಜವಾಗ್ಲೂ ನಾನು ಹಂಗ ನೀವ್ ಬಾಯ್ ಬಿಟ್ಟು ಕೇಳೋದ್ ಹೆಚ್ಚ, ನಾವು ಕೊಡೋದ್ ಹೆಚ್ಚ ಗುರುಗಳೇ. ನೀವ್ ಕೇಳ್ತೀರಾ ಅಂದ್ರೆ ನಮ್ಮಲ್ಲಿ ನಮ್ಮಲ್ಲಿ ಕಣ್ಣಲ್ಲಿ ನೀರ್ ಬರ್ತಾ ಇದೆ ನನಗೆ. ನೀವ್ ನಿಮ್ ಜೊತೆ ಮಾತಾಡ್ತಿರೋದ್ ಪವಾಡನ ರಿಯಲ್ ಹೇಳಕ್ಕೆ ಆಗ್ತಾ ಇಲ್ಲ, ಮಾತೆ ಬರ್ತಾ ಇಲ್ಲ ನನ್ಗೇನೂನು.
ಏನಮ್ಮ? ಹ ಹ್ಮ್ ಹ್ಮ್ ಹ್ಮ್
ನಿನ್ನೆ ಅವ್ರು ಅಡ್ವಾನ್ಸ್ ಮಾಡಿದ್ಮೇಲೆ ನನ್ ಮನೆಗ್ ಬಂದ್ರೆ ನಾರ್ಮಲ್ ಆಗೇ ಇತ್ತು ಮನೆ ಸಿಚುವೇಶನ್ ಎಲ್ಲ.
ಹಾ.
ನನ್ ಮಗ್ಳು ಕೇಳ್ತಾಳೆ, ಮಮ್ಮಿ ನಾರ್ಮಲ್ ಆಗಿ ಇದೀವಲ್ಲ ಮಮ್ಮಿ, ಏನಿದೆಲ್ಲ ಗುರು ರಾಯರ್ ಪವಾಡ ಮಮ್ಮಿ, ಎಷ್ಟ್ ಇಷ್ಟು ಬೇಗ?
ಹ್ಮ್ ಹ್ಮ್
ಹ್ಮ್ ನಮ್ಮನೆಯವ್ರುನು ರಾಯರ್ ಬಗ್ಗೆ ಹೇಳಿದಾಗ ಸ್ವಲ್ಪ ಹಾಗೇನೆ ಇದ್ರು ಗುರುಗಳೇ, ಆಗುತ್ತೋ ಇಲ್ವಾ ಅಂತ.
ಹಾ ಹಾ ಹಾ
ಬಟ್ ಅವರು ಮನೆಗ್ ಬಂದು ಹೇಳಿದ್ರು, ರಾಯರಿದ್ದಾರೆ, ಅವ್ರಿದ್ದಾರೆ ಕಣೆ ಅಂತ ಹೇಳಿದ್ರು ಗುರುಗಳೇ ನನಗೆ.
ಹಾ ನೋಡಮ್ಮ, ಇನ್ನೊಂದು ವಿಚಾರದಲ್ಲಿ ಪ್ರತಿ ಮೂಲೆ ಮೂಲೆಯಲ್ಲೇನು ರಾಯರ ಹೆಸರನ್ನು ಹೇಳ್ಬೇಕು, ರಾಯರಿದ್ದಾರೆ ಅಂತ ಎಲ್ಲರ ಬಾಯಲ್ಲೂ ಬರಬೇಕು.
ಹ್ಮ್ ಹ್ಮ್ ಹ್ಮ್
ನನ್ನ ಅದೇ ನನ್ನ ಆಸೆ.
ಬರ್ಬೇಕು ಗುರುಗಳೇ.
ಯಾಕಂದ್ರೆ ಪ್ರತಿ ಒಂದೊಂದು ಊರಲ್ಲೂ ಆಂಜನೇಯ ದೇವಸ್ಥಾನ ಹೇಗಿದೆ, ಅದೇ ರೀತಿಯಾಗಿ ನಮ್ಮ ರಾಯರು ಇರಬೇಕು ಅನ್ನುವುದೇ ನನ್ನ ಆಸೆ.
ಹ್ಮ್ ಹೌದು ಗುರುಗಳೇ, ನನ್ನ ನನ್ನ ಆಸೆನೂ ಅದೇ ಗುರುಗಳೇ. ಇನ್ನೊಂದು, ನಾವು ನಾವು ಒಂದು ವ್ರತ ಮಾಡೋದು ನಾವು ಬೇರೆಯವ್ರಿಗೆ ಹೇಳ್ಬೇಕಾ ಬೇಡ್ವಾ ಅಂತ ಅದು ನನಗೆ ಗೊತ್ತಿಲ್ವಲ್ಲ ಗುರುಗಳೇ.
ಅಲ್ಲಮ್ಮ, ವ್ರತವನ್ನು ಹೇಳ್ಬೇಕು, ಇಲ್ಲ ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ದೀಪ ಬೇರೆ ಬರುತ್ತಲ್ಲಮ್ಮ. ಇವತ್ತು ನಿನಗೆ ಒಂಬತ್ತು ದೀಪ ಬಂದ್, ನಿನಗೆ ಎಷ್ಟು ದೀಪ ಬಂದಿತ್ತು?
ಹ್ಮ್ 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 ಒಂಬತ್ತು ದೀಪ ಅಂದ್ರೆ ಹ್ಮ್ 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 ಹ್ಮ್
ಹಾ, ಒಬ್ಬೊಬ್ರಿಗೆ ಹನ್ನೊಂದು ದೀಪ ಬರುತ್ತೆ, ಒಬ್ರಿಗೆ ಒಂಬತ್ತು ಬರುತ್ತೆ, ಇನ್ನೊಬ್ರಿಗೆ ಐದು ಬರುತ್ತೆ, ಇನ್ನೊಬ್ರಿಗೆ ಎರಡು ಬರುತ್ತೆ, ಇನ್ನೊಬ್ರಿಗೆ ಇಪ್ಪತ್ತೊಂದು ದೀಪ ಬರುತ್ತೆ.
ಹ್ಮ್ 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 ಹ್ಮ್
ಅದೇ ರೀತಿಯಾಗಿ ಅದಕ್ಕೆ ರಾಘವೇಂದ್ರ ಸ್ವಾಮಿ ಅವರು ಏನ್ ಹೇಳಿದ್ದಾರೆ, ಅವ್ರ ಪಾಪ ಕರ್ಮಗಳು ಕಳೆದು ಹೋದ್ರೆ ಮಾತ್ರ ನಿನ್ ನಂಬರ್ ಸಿಗುತ್ತೆ, ನಿನ್ ಲೈನ್ ಸಿಗುತ್ತೆ.
ಹ್ಮ್
ಎಷ್ಟೋ ಜನಗಳು ಕಾಯ್ತಾ ಇದ್ದಾರೆ. ಆದ್ರೆ ನಾನು ಎಂಬತ್ತಾರು ವರ್ಷ ನನ್ನ ಜೀವನನೇ ಮುಡುಪವಾಗಿಟ್ಟಿದ್ದೀನಿ.
ಹ್ಮ್ ಹೌದು ಹೌದು
ಎಂಬತ್ತಾರು ವರ್ಷದವರೆಗೂ ನಾನು ಮಾತಾಡ್ತಾನೆ ಇರ್ತೀನಿ. ಬಟ್ ಇವಾಗ ಸದ್ಯಕ್ಕೆ ಮಾತಾಡಕ್ ಆಗ್ತಾ ಇಲ್ಲ, ಯಾಕಂದ್ರೆ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ತಾಯಿ.
ಹೌದು ಗುರುಗಳೇ, ನೀವು ನೋಡ್ತೀನಲ್ಲ, ನೀವು ತುಂಬಾ ಟಯರ್ಡ್ ಆಗಿದ್ದೀರಾ, ತುಂಬಾ ಸುಸ್ತಾಗಿದ್ದೀರಾ.
ಹೌದು, ಅದಕ್ಕೆ
ಹ್ಮ್ ನಿಜವಾಗ್ಲೂ ನಿಮ್ಮ ಆಶೀರ್ವಾದ ನಮ್ಗಳ ಮೇಲಿರ್ಬೇಕು. ನಾನು ನಾನು ನೋಡ್ತಿದ್ದೆ ವಿಡಿಯೋನ, ಪವಾಡ ಆಯ್ತು ಅಂತ ಫೋನ್ ಮಾಡಿದಾಗ ಹೇಗೆ ಅಂತ ಹೇಳ್ತಿದ್ದವಳು, ನಾನೇ ಕಾಲ್ ಮಾಡಿದೀನಿ ಅಂತ ಹೇಳಿದ್ರೆ ನೀವೇ ಯೋಚನೆ ಮಾಡಿ ನನ್ಗೆ ಏನ್ ಹೇಳ್ಬೇಕು, ನನ್ಗೆ ಹೇಳಕ್ ಆಗ್ತಾ ಇಲ್ಲ ಗುರುಗಳೇ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ನನ್ನ ನನ್ನ ಪಾಲಿನ ದೇವ್ರು ನೀವೇ, ನನ್ಗ್ ನೀವೇ ರಾಯರು,
ಅಯ್ಯಯ್ಯೋ ನನ್ ತಾಯಿ, ಬೇಡಮ್ಮ ತಾಯಿ, ದೊಡ್ಡ ಮಾತು ಹೇಳ್ತಾ ಇದೀಯಾ, ನಾವು ಆ ತರದವ್ರಲ್ಲ.
ನೀವೇ ರಾಯರು ಗುರುಗಳೇ. ನಿಜವಾಗ್ಲೂನು ರಾಯರ್ನ ನಾವಂತೂ ನೋಡಕ್ ಆಗಿಲ್ಲ, ನನ್ ಕಣ್ಮುಂದೆ ನಡೆದಾಡೋ ದೇವ್ರು ಅಂದ್ರೆ ನೀವೇ ನನ್ಗೆ.
ಹ್ಮ್
ನೀವು ತೋರ್ ದಾರಿ ತೋರ್ಸಿ ಹೇಳಿ ಗುರುಗಳೇ.
ಅಯ್ಯೋ, ನಾವು ನಿಮ್ಮ ಹಾಗೆ ಮನುಷ್ಯರು, ನಾವು ನಿಮ್ಮ ಹಾಗೆ ಮನುಷ್ಯರು. ದೇವ್ರು ದೇವ್ರು ಆ ಸ್ಥಾನ ತುಂಬುದು ಗುರು ರಾಘವೇಂದ್ರ ಸ್ವಾಮಿ ಅವ್ರಿಗೆ ಮಾತ್ರ, ನಮಗಲ್ಲ. ನಾವು ನಿಮ್ಮ ಹಾಗೆ ಮನುಷ್ಯರು. ಆ
ಹೌದು ಗುರುಗಳೇ. ಆದ್ರೂ ದಾರಿ ಮಾರ್ಗ ಎಲ್ಲಾರ್ಗು ಒಂದು ಕಷ್ಟದಲ್ಲಿರೋರ್ಗೆ ದಾರಿ ಮಾರ್ಗ ತೋರಿಸ್ತೀರಲ್ಲ ಗುರುಗಳೇ, ಹೇಳ್ತೀರಲ್ಲ.
ಇರ್ಲಿ ತಾಯಿ. ಹ್ಮ್
ಆ, ನಾವು ಏನೇ ಟ್ರೈ ಮಾಡಿದ್ರು ಆಗದೆ ಇರೋಂಥದ್ದು ನಿಮ್ಮ ಬಾಯಿಂದ ಬಂದ್ಮೇಲೆ ಅದು ವ್ರತ ಮಾಡಿ ಒಂದು ಈಡೇರ್ತಿದೆ ಅಂದ್ರೆ ನೀವು ದೇವರಲ್ದೇನೆ ಇನ್ ಯಾರು ಹೇಳಿ ನನ್ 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 ಪಾಲಿಗೆ ನಿಜವಾಗ್ಲೂ.
ಹೌದು ತಾಯಿ, ಇರ್ಲಿ ತಾಯಿ, ಎಲ್ಲ ರಾಯರ ಕೃಪೆ, ಎಲ್ಲ ರಾಯರ ಕೃಪೆ. ಆ ಖಂಡಿತ ನನಗೆ ನಿಮ್ಮ ಧ್ವನಿ ಮುಖಾಂತರದಲ್ಲಿ ಅನುಗ್ರಹ ಆಯ್ತು ಅಂತಂದು ಹೇಳ್ತಾ ಇದ್ದೀರಲ್ಲ ನೋಡಿ, ಅದು ಮೂರು ವರ್ಷದಿಂದ ಆಗ್ಲಾರ್ದಂತ ಕೆಲಸ ಬರೀ ನಾಲ್ಕನೇ ವಾರದಲ್ಲಿ, ಬರೀ ಒಂದೇ ತಿಂಗಳ.
ಹಾ ಹಾ ನಾನು ನಿಮ್ಗೆ ವಿಡಿಯೋನು ಕಳ್ಸಿದ್ದೀನಲ್ಲ ಗುರುಗಳೇ, ನಾನು ವಿಡಿಯೋ ಕಳ್ಸಿದೀನಿ ನಿಮ್ಗೆ. ನಾಲ್ಕನೇ ವಾರದ ಲಾಸ್ಟ್ ಗುರುವಾರ ನಾನು ನಿಮ್ಗೆ ಕಳ್ಸಿದೀನಿ. ನಾನು ಇವತ್ತು ಕಾಲ್ ಮಾಡಿದೀನಿ.
ಹಾ ಹಾ
ನನ್ ಸತ್ ನೋಡಿ ನಿಮ್ ಮೊಬೈಲ್ ಅಲ್ಲಿ ನಾನು ಕಳ್ಸಿದೀನಿ ನಿಮ್ಗೆ. ನಾಲ್ಕನೇ ವಾರದ ವ್ರತ ಗುರುಗಳೇ ನಾನು ಮುಗ್ಸಿದೀನಿ ಅಂತ.
ನೋಡ್ತೀನಮ್ಮ. ಹಾ ಹಾ
ನನ್ಗೆ ಗುರ ನಿಜವಾಗ್ಲೂ ರಾಯರ ಪ ಅನುಗ್ರಹ ಆಗಿದೆ.
ಹಾ ಹಾ
ನಂದು ಸೈಟ್ ಬಾಡಿಗೆಗೆ ಬಂದಿದ್ದಾರೆ.
ಹಾ
ನಂದು ಪ್ರಾಪರ್ಟಿ ಯಾವ್ದೋ ರಿಜಿಸ್ಟ್ರೇಷನ್ ನಿಂತೋಗಿತ್ತು, ನನ್ಗೆ ರಿಜಿಸ್ಟ್ರೇಷನ್ ಆಗ್ತಾ ಇದೆ ಬುಧವಾರ.
ಹಾ ಹಾ ಹಾ
ಆ ಏನ್ ಹೇಳ್ಬೇಕು ಅಂತ ನನಗೆ ಮಾತುಗಳೇ ಬರ್ತಾ ಇಲ್ಲ.
ಏನು ಇಲ್ಲ, ಎಲ್ಲಿದ್ರ ಅಲ್ಲಿ ಅಕ್ಕಪಕ್ಕದಲ್ಲಿ ರಾಯರ ಮಠ ಇದ್ರೆ ರಾಯರ ಮಠಕ್ಕೆ ಹೋಗಿ ಬಾ ತಾಯಿ. ರಾಯರ ಮಠಕ್ಕೆ ಹೋಗಿ ಒಂದ್ ಐದರಿಂದ ಹತ್ತು ನಿಮಿಷ ಅಲ್ಲಿ ಕುತ್ಕೋ, ರಾಯರ ಬೃಂದಾವನದ ಮುಂದ್ಗಡೆ ಕುತ್ಕೋ.
ಖಂಡಿತ ಗುರುಗಳೇ. ಹಾ ಹಾ ಹಾ
ಅವಾಗ ಇನ್ನೂ ರಾಯರಿಗೆ ಇನ್ನೂ ಖುಷಿ ಆಗುತ್ತೆ. ಅಯ್ಯೋ ನನ್ನ ಮಗಳೇ ಅಲ್ಲಿಂದ ಬಂದಿದೇನಮ್ಮ, ನಿನಗೆ ಅನುಗ್ರಹ ಐತೇನಮ್ಮ, ಅಲ್ಲೊಬ್ಬ ಭಕ್ತ ಇದ್ದ, ನನ್ನ ಭಕ್ತ ನಿನಗೆ ತಿಳಿಸ್ಕೊಟ್ಟಿದ್ದಾನಲ್ಲ ವ್ರತವನ್ನು, ಅದರಿಂದ ನೀನ್ ಕೇಳ್ಕೊಂಡು ಇವತ್ತು ಆ ಫಲವನ್ನು ಪಡ್ಕೊಂಡೇನಮ್ಮ ಅಂತ ಕೇಳಿದಾಗ ಹ್ಞೂ ಅಂತ ಹೇಳಮ್ಮ.
ಹೌದು ಗುರುಗಳೇ. ಹ್ಮ್ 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 ಹೌದು ಗುರುಗಳೇ, ಅದು ನನಗೆ ತುಂಬಾ thank you so much ಗುರುಗಳೇ. ನಿಮ್ ನಿಜವಾಗ್ಲೂ ನಿಮ್ ಪಾದಗಳಿಗೆ ನಮಸ್ಕಾರ. ಆ ನೀವು ಸದಾ ಎಲ್ರಿಗೂ ಒಳ್ಳೇದ್ ಮಾಡ್ಬೇಕು.
ಹ್ಮ್ ಹ್ಮ್
ಕಷ್ಟದಲ್ಲಿರೋರ್ಗೆಲ್ಲ ತುಂಬಾ ಜನಕ್ಕೆ ಕಾಲ್ ಕನೆಕ್ಟ್ ಆಗ್ತಿಲ್ಲ ಅಂತ ತುಂಬಾ ಸಫರ್ ಮಾಡ್ತಾ ಇದಾರೆ.
ಹೌದು ತಾಯಿ, ಇಲ್ಲ ಸಿಕ್ಕೇ ಸಿಗುತ್ತೆ.
ಆದಷ್ಟು ಅವ್ರುಗಳಿಗೆಲ್ಲ ಪರಿಹಾರ ತಿಳಿಸಿ ಗುರುಗಳೇ.
ಯಾಕಂದ್ರೆ ಒಬ್ಬೊಬ್ರು ಕರ್ಮಗಳು ಜಾಸ್ತಿ ಆಗ್ಬಿಟ್ಟಿರುತ್ತೆ ತಾಯಿ.
ಹ್ಮ್
ಆ ಕರ್ಮಗಳು ಮುಕ್ತಿ ಆದ್ರೆ ಮಾತ್ರ ನೀನ್ ಲೈನ್ ಸಿಗುತ್ತೆ ಅಂತಂದು ಸೂಚನೆ ಕೊಟ್ಟು ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಅವ್ರು ಕಾಯ್ಬೇಕು, ಇರ್ಲಿ. ಯಾಕಂದ್ರೆ ಎಲ್ಲರಿಗೂ ಒಂದೇ ಸಲ ಅನುಗ್ರಹ ಆಯ್ತು ಅಂದ್ರೆ ನಮ್ಮ ರಾಯರ್ನ ಮರ್ತ್ ಬಿಡ್ತಾರೆ.
ಹ್ಮ್
ರಾಯರ್ನ ಯಾರು ಮರೆಯಲ್ಲ.
ಹೌದು ಹೌದು.
ಆದ್ರೆ ಏನಂದ್ರೆ ಈಗ ಒಂದೇ ಸಲ ಈ ಕಷ್ಟ ಅನ್ನೋದು ಮನುಷ್ಯನಿಗೆ ಇರ್ಲೇಬೇಕಲ್ಲ ತಾಯಿ.
ಹ್ಮ್ ಹೌದು ಗುರುಗಳೇ.
ಸುಖನ ಇರ್ಬೇಕು, ಕಷ್ಟನ ಇರ್ಬೇಕು.
ಹ್ಮ್ ಹ್ಮ್
ಈ ಸುಖದಲ್ಲೇ ಇದ್ಬಿಟ್ರೆ ದೇವ್ರನ್ನ ಮರ್ತ್ ಬಿಡ್ತೀವಿ ನಾವು. ಅದಕ್ಕೆ
ನಂದೇ ಮೂರ್ ವರ್ಷ ಆಯ್ತಲ್ಲ ಗುರುಗಳೇ. ಮೂರ್ ವರ್ಷದಿಂದ ನೀನ್ ಕಷ್ಟ ಅನ್ಭೋಗ್ಸು ಅಂತ ಹೇಳ್ಬಿಟ್ಟು ಏನಿದ್ರೂನು ನನ್ ನನ್ಗೆ ಏನು ಆಗಿರ್ಲಿಲ್ಲ ಬಿಡಿ ಕೆಲ್ಸದ್ದು.
ಹಾ
ಇವತ್ತಂತೂ ಎಷ್ಟು ಫ್ರೀ ಆಗಿದೆ ಮನ್ಸಂದ್ರೆ.
ಹಾ
ಆ ಹಂಗಂತ ಹೇಳಿ ನಾನು ಹಿಗ್ಗೋದು ಇಲ್ಲ, ನಾನು ಕುಗ್ಗೋದು ಇಲ್ಲ. ನಾನು ಇರೋ ಸ್ಥಾನನೇ ಇರುತ್ತೆ. ರಾಯರಿಗೆ ಸದಾ ಸೇವೆ ಮಾಡ್ಬೇಕು ಅಂತ ಆಸೆ ನನಗೆ. ನಿಮ್ ಪಾದ ಪೂಜೆ ಮಾಡ್ಬೇಕಂತ ನನಗೆ ಆಸೆ ಗುರುಗಳೇ.
ಆಗತ್ತೆ. ಅಯ್ಯಯ್ಯೋ ನನ್ ತಾಯಿ ಎಂತ ಮಾತು ಹೇಳ್ತಾ ಇದೀಯಮ್ಮ.
ನನ್ಗೆ <laughs> ನಿಮ್ ನಿಮ್ಮನ್ ಮನೆ ಕರ್ಸ್ಬೇಕು, ನಿಮ್ಮನ್ ಪಾದ ಪೂಜೆ ಮಾಡ್ಬೇಕು, ಅದು ನಿಮಗೆ ಹೋಳ್ಗೆ ಊಟ ಹಾಕಿಸ್ಬೇಕು ನಾನು.
ಹಾ
ನನ್ ನನ್ಗಷ್ಟೇ ಅದೊಂದು ನನ್ಗೆ ದಾರಿ ಮಾರ್ಗ ಮಾಡ್ಕೊಡಿ ನೀವು ಅಷ್ಟೇ ನನಗೆ.
ಕೇದಾರ್ನಾಥದಿಂದ ಬಂದ ಮೇಲೆ ಎಷ್ಟೋ ಜನಗಳ ತಾಯಿಂದ್ರ ಮನೆ ಕಾಯ್ತಾ ಇದ್ದಾರೆ, ಎಷ್ಟೋ ಜನಗಳು ನನ್ನ ಅಣ್ಣ ತಮ್ಮಂದಿರು ಅಕ್ಕ ತಂಗಿಂದಿರು ಕಾಯ್ತಾ ಇದ್ದಾರೆ.
ಖಂಡಿತ. ಹ್ಮ್
ಖಂಡಿತ ನಿಮ್ಮ ಮನೆಗೆ ಬರ್ತೀನಿ.
ಹ್ಮ್ ಹ್ಮ್
ಇವಾಗ್ಲೇ ಹೇಳ್ತಾ ಇದ್ದೀನಿ, ಒಂದು ಹೋಳಿಗೆ ಎಕ್ಸ್ಟ್ರಾ ತಿಂತೀನಿ ನಾನು. ಯಾಕಂದ್ರೆ ಎರಡು ಅನುಗ್ರಹ ಆಗಿದೆ ನಿಮ್ಮ ಮನೇಲಿ ಇವಾಗ ನಿಮ್ದು.
ಆಯ್ತು, ಡಬಲ್ ಹಾಕ್ತೀನಿ ಬನ್ನಿ ಗುರುಗಳೇ. ಒಂದಲ್ಲ ಗುರುಗಳೇ, ಹತ್ತು ತಿನ್ನಿ ನಮ್ಮ ಮನೆಗ್ ಬಂದು.
ಓಕೆ ಅಮ್ಮ.
ನಿಮ್ಮ ಆಶೀರ್ವಾದ ನನ್ ಮೇಲೆ ಇರ್ಬೇಕು, ಸದಾ ಇರ್ಬೇಕು, ನನ್ ಮಕ್ಳ ಮೇಲೆ ಇರ್ಬೇಕು
ಹೋಳಿಗೆ ತುಪ್ಪ, ಹೋಳಿಗೆ ತುಪ್ಪ ಎರಡು ಇರ್ಬೇಕು. ಆ
ಗುರುಗಳೇ. ನೀವ್ ಕೇಳಿದ ಅಡ್ಗೆ ನಾನ್ ಬಡ್ಸ್ತೀನಿ ಗುರುಗಳೇ.
ನೀ ಕೇಳಿದ ಅಡ್ಗೆ ಮಾಡಿ ಬಡಿಸ್ತೀನಿ. ನನ್ಗೆ ರಾಯರ್ದು ನನ್ಗೆ ರಥದ ಹೇಳ್ಕೊಟ್ಟಿದ್ದಕ್ಕೆ ನನ್ಗೆ ಪವಾಡ ನಡೆದಿದೆ.
ಹಾ
ನಿಜವಾಗ್ಲೂ ನಿಮ್ ನಿಮ್ಗೆ ರಾಯರ್ಗೆ ನನ್ನ ಸದಾ ಚಿರಋಣಿ. ನನ್ನ ಉಸಿರಿ ಏ ಉಸಿರು ಇರೋವರ್ಗುನು ನಿಮ್ಮನ್ನಂತೂ ನಾನ್ ಮರೆಯೋದಿಲ್ಲ.
ಹ್ಮ್ ಹ್ಮ್
ನನ್ಗೆ ಸೆಕೆಂಡ್ನೇ ರಾಯರ್ ನೀವೇ.
ನೋಡಮ್ಮ, ಆಯ್ತು, ಒಳ್ಳೇದಾಗ್ಲಿ. ಇನ್ನೊಂದು ವಿಚಾರದಲ್ಲಿ ಆ ನಿನ್ಗೆ ಅನುಗ್ರಹ ಆಯ್ತು ಅಂತಂದು ರಾಯರನ್ನ ಪೂಜೆ ಮಾಡೋದು ಮಾತ್ರ ನಿಲ್ಲಿಸ್ಬೇಡ.
ಹ್ಮ್ ಇಲ್ಲ ಗುರುಗಳೇ, ಅಯ್ಯೋ ಅಯ್ಯೋ ಇಲ್ಲ ಇಲ್ಲ ಗುರುಗಳೇ, ಯಪ್ಪ ನಾನ್ ಓ ದೇವ್ರೇ.
ನಿನ್ನ ಉಸಿರಿರೋವರೆಗೂ ರಾಯರ ಹೆಸರನ್ನು ಮರಿಬೇಡ. ನಿನಗೆ ಸಮಯ ಬಿಡು ಇದ್ದಾಗ ನೀನು ಮಂತ್ರಾಲಯಕ್ಕೆ ಹೋಗು, ಹತ್ತಿರದಲ್ಲಿ ರಾಯರ ಮಠ ಇದ್ರೆ ರಾಯರ ಮಠಕ್ಕೆ ಹೋಗಿ ಬಾ.
ಹಾ ಆಯ್ತು ಆಯ್ತು.
ಅದಕ್ಕೆ ಇದು ನಿಮ್ದೆಲ್ಲ ಮುಗಿದ್ಬಿಡ್ಲಿ. ಒಂಬತ್ತು ವಾರ ಕಂಪ್ಲೀಟ್ ಆದ್ಮೇಲೆ ಮತ್ತೆ ನೀವು ನನಗೆ ಕಂಪ್ಲೀಟ್ ಮಾಡಿ ಕರೆ ಮಾಡಿ ತಾಯಿ, ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ.
ಹಾ ಹ್ಮ್ ಸರಿ ಗುರುಗಳೇ.
ಇವಾಗ ಹೆಂಗ್ ತಿಳಿಸಿದೀನಲ್ಲ, ನೀವೇ ಅದ್ರೊಳಗಡೆ ನನ್ಗೆ ಕರೆ ಮಾಡ್ತೀರಮ್ಮ.
ಹೌದು ಗುರುಗಳೇ, ಹೌದು.
ಓಕೆನಮ್ಮ?
ಹ್ಮ್ ಓಕೆ ಗುರುಗಳೇ.
ಓಕೆ, ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳಿ ನಿಮಗೆ ಮತ್ತೆ ನಿಮ್ಮ ಕುಟುಂಬದವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ.
ಹ್ಮ್ ಹ್ಮ್ ಹಾ ಖಂಡಿತ ಗುರುಗಳೇ, ಖಂಡಿತ. ನಿಮ್ಮ ಪ್ರಯಾಣನೂ ಅಷ್ಟೇ.
ಅತಿ ಶೀಘ್ರದಲ್ಲೇ ಅತಿ ಶೀಘ್ರದಲ್ಲೇ ಇನ್ನೂ ಒಂದು ಅದ್ಭುತವಾದ ಪವಾಡ ನಿಮ್ಮ ಮನೆಯಲ್ಲಿ ನಡೆಯುತ್ತೆ ತಾಯಿ.
ಹೌದಾ ಗುರುಗಳೇ?
ಓಕೆನಮ್ಮ?
Thank you, thank you so much ಗುರುಗಳೇ. ನಿಮ್ ಪಾದಕ್ಕೆ ನಮಸ್ಕಾರ ಗುರುಗಳೇ.
ಓಕೆಮ್ಮ, ಒಳ್ಳೇದಾಗ್ಲಿ.
ಹ್ಮ್ thank you.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ನನ್ನ ತಾಯಿ.
ಹ್ಮ್ ಸರಿ.